ಬೇಕೇ ಬೇಕು, ನ್ಯಾಯ ಬೇಕು, ರಾಷ್ಟ್ರಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು, ಈಡಿಗ ಸಂಘದ ಅಧ್ಯಕ್ಷ ಮರ್ತ ಮಂಜಪ್ಪರಿಗೆ,
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಈಡಿಗ ಸಮಾಜ ಅಧ್ಯಕ್ಷ ಮರ್ತ ಮಂಜಪ್ಪರಿಗೆ,
ಧಿಕ್ಕಾರ ಧಿಕ್ಕಾರ.
ಮರ್ತೂರ್ ಜಾಗ ಕೊಟ್ಟ ರತ್ನಮ್ಮ ನಾಗೇಶನಿಗೆ, ಜಾಗ ಕೊಟ್ಟ ರತ್ನಮ್ಮ ನಾಗೇಶನಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ,
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು,
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು.
ಸಂಘದ ಅಧ್ಯಕ್ಷ ಮಂಜಪ್ಪನಿಗೆ, ಅಬಕಾರಿ ಅಧಿಕಾರಿಗಳಿಗೆ, ಜಾಗ ಕೊಟ್ಟ ರತ್ನಮ್ಮ ನಾಗೇಶನಿಗೆ, ಅಯ್ಯಯ್ಯೋ ಅಯ್ಯಯ್ಯೋ,
ಬೇಕೇ ಬೇಕು, ನ್ಯಾಯ ಬೇಕು, ರಾಷ್ಟ್ರಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು, ಈಡಿಗ ಸಂಘದ ಅಧ್ಯಕ್ಷ ಮರ್ತ ಮಂಜಪ್ಪರಿಗೆ,
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ.
ಈಡಿಗ ಸಮಾಜ ಅಧ್ಯಕ್ಷ ಮರ್ತ ಮಂಜಪ್ಪರಿಗೆ,
ಧಿಕ್ಕಾರ ಧಿಕ್ಕಾರ.
ಮರ್ತೂರ್ ಜಾಗ ಕೊಟ್ಟ ರತ್ನಮ್ಮ ನಾಗೇಶನಿಗೆ, ಜಾಗ ಕೊಟ್ಟ ರತ್ನಮ್ಮ ನಾಗೇಶನಿಗೆ,
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ,
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು,
ಅನ್ಯಾಯ, ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲ ಗ್ರಾಮಸ್ಥರೇ, ಆತ್ಮೀಯ ಎಲ್ಲ ಮುಖಂಡರುಗಳೇ ಮತ್ತು ಎಲ್ಲ ಅಧಿಕಾರಿ ಮಿತ್ರರೇ, ಈಗಾಗಲೇ ಎ ಸಿ ಸಾಗರದ ಎ ಸಿ ಅವರು ಹೊಸಬ್ರು.
ಹೋಗಲ್ಲಿ ಚಂದ್ರಣ್ಣ
ಅವರು ನಮ್ಮ ಪ್ರತಿಭಟನೆಗೆ ನಾವು ಈಗಾಗಲೇ ಮಾತಾಡಿದ್ದೀವಿ ಒಂದು ಅರ್ಧ ಗಂಟೆ ಮೊದಲೇ. ಹಾಗಾಗಿ ನಮ್ಮ ಪ್ರತಿಭಟನೆಗೆ ಒಗ್ಗಟ್ಟಿಗೆ ಬಂದಿದ್ದಾರೆ, ನಮ್ಮ ಆಹ್ವಾನ ಕೇಳಕ್ಕೆ ಬಂದಿದ್ದಾರೆ. ಅವರಿಗೆ ಒಂದು ಸ್ಥೂಲವಾಗಿ ಈ ವಿಷಯನ ಒಂದು ತಮ್ಮೆಲ್ಲರ ಪರವಾಗಿ ವಿವರಿಸಿ ಹೇಳ್ತೇನೆ.
ಸ್ವಾಗತನೂ ಮಾಡಿ.
ಹಾಗೆ ಈ ಒಂದು ಪ್ರತಿಭಟನೆಗೆ ಒಂದು ಸ್ವಾಗತವನ್ನ ಎ ಸಿ ಸಾಹೇಬರಿಗೆ ಮಾಡ್ತಾ ಇದ್ದೇನೆ. ಮತ್ತು ಎಲ್ಲ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸರ್, ಈಗ ನಾವು ಈ ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ದಲ್ಲ ಅಥವಾ ನಿನ್ನೆ ಹಮ್ಮಿಕೊಂಡಿದ್ದಲ್ಲ, ಕಳೆದ ಒಂದು 2-3 ತಿಂಗಳಿಂದ ಈ ಪ್ರತಿಭಟನೆಯ ಕಾವು ಬರ್ತಾ ಇತ್ತು.
ಏಪ್ರಿಲ್ನಲ್ಲಿ ಈ ಅಂಗಡಿ ಓಪನ್ ಆಯಿತು. ಗೊತ್ತಿಲ್ಲ ಹಾಗೆ ಓಪನ್ ಆಗಿದ್ದ ಕಾರಣ ಏನಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯಿಂದ ಒಂದು ಲೈಸೆನ್ಸ್ ಪಡೆದಿದ್ದಾರೆ. ಇಲ್ಲಿ ಗ್ರಾಮ ಪಂಚಾಯತಿ ಲೈಸೆನ್ಸ್ ಕೊಟ್ಟಿದ್ದು ಒಬ್ಬ ರತ್ನಮ್ಮ ಅಂತ ಹೇಳಿ ಅವಳ ಖಾಸಗಿ ವಾಸದ ಮನೆಗೆ, ಅದು ಇದು ಕೇರಿ ಅಲ್ಲಿದೆ, ಅಲ್ಲೇ ಲೈಸೆನ್ಸ್ ಕೊಟ್ಟಿದ್ದಾರೆ. ಅದು ಎಷ್ಟು ಅಸೆಸ್ಮೆಂಟ್ 174 ಅದು ಕೊಟ್ಟಿದ್ದಾರೆ. ಅದು ಕೊಟ್ಟಿರೋದವರು ಒಂದು ಗೊಬ್ಬರದ ಅಂಗಡಿ ಓಪನ್ ಮಾಡೋದಕ್ಕೆ ಆ ಲೈಸೆನ್ಸ್ ಅನ್ನು ಪಡೆದಿದ್ರು. ಸೊ ಹಾಗಾಗಿ ಇವರು ಗೊಬ್ಬರದ ಅಂಗಡಿ ಲೈಸೆನ್ಸ್ ತಗೊಳ್ತಿದ್ದಾರೆ ಅಂತ ಎಲ್ಲರೂ ಹಾಗೆ ಸುಮ್ಮನಿದ್ರು. ಆದ್ರೆ ಒಳಗಂಡೊಳಗೆ ಏನಾಗಿದೆ ಅಂತ ಹೇಳಿದ್ರೆ, ಆ ಅಸೆಸ್ಮೆಂಟ್ ಅನ್ನು ತೆಗೆದು ಯಾವುದೋ ತತ್ತೂರಿಂದ ಒಂದು ಅಸೆಸ್ಮೆಂಟ್, ಸೊರಬ ತಾಲೂಕಿನ ತತ್ತೂರಿಂದ ಒಂದು ಅಸೆಸ್ಮೆಂಟ್ ಇಟ್ಕೊಂಡು ಆ ಅಸೆಸ್ಮೆಂಟ್ ಆಧಾರದ ಮೇಲೆ ಇಲ್ಲಿ ಈ ಒಂದು ಸನ್ನದ್ದನ್ನು, ಈ ಲೈಸೆನ್ಸ್ ಅನ್ನ ಪಡೆದಿದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲ. ಏಕಾಏಕಿ ಏಪ್ರಿಲ್ 23 ಏಪ್ರಿಲ್ನಲ್ಲಿ ಕೊನೆ ವಾರದಲ್ಲಿ ಇಲ್ಲಿ ಬಂದು ಇವರು ಅಂಗಡಿ ಓಪನ್ ಮಾಡಿದಾಗಲೇ ಈ ಜನರಿಗೆ ಗೊತ್ತಾಗಿದೆ ಇಲ್ಲಿ ಒಂದು bar and restaurant, Padmavathi bar and restaurant open ಆಯ್ತು. ಅದೇ ದಿವಸ ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇಲ್ಲಿ ಹಾಜರಾದಾಗ ಇದೇ ಎಲ್ಲ ಅಧಿಕಾರಿಗಳು, ಅವತ್ತು ರೆವಿನ್ಯೂ ಅಧಿಕಾರಿಗಳು ಬಂದಿದ್ದಾರೆ, ಫಾರೆಸ್ಟ್ ಅವ್ರು ಬಂದಿದ್ದಾರೆ, ತಹಸೀಲ್ದಾರ್ ಅವರು, ರೆವಿನ್ಯೂ ಇದು ಯಾರು ಪಂಚಾಯತಿಯ PDO ಅವರೆಲ್ಲರೂ ಬಂದು ಸಮ್ಮುಖದಲ್ಲಿ ಪರಿಶೀಲನೆ ಮಾಡಿದಾಗ ಇದಕ್ಕೆ ನಾವು ಇದಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ ಅಂತ ಹೇಳಿ ಆ ಕ್ಷಣದಲ್ಲಿ ಆ ಲೈಸೆನ್ಸ್ ಅನ್ನು, ಮೊದಲು ಕೊಟ್ಟಿರೋ ಲೈಸೆನ್ಸ್ ಅನ್ನು ವಜಾ ಮಾಡಿದ್ದಾರೆ. ಸೊ ಅವ್ರ ಎದುರುಗಡೆ ಎಲ್ಲರೂ ಅವರೇ ಅಧಿಕಾರಿಗಳೇ ಶಟರ್ಸ್ ಎಲ್ಲ ಎಳೆದು ಕ್ಲೋಸ್ ಮಾಡಿ ಇನ್ನು ಮುಂದೆ ಈ ಅಂಗಡಿಯನ್ನ ಓಪನ್ ಮಾಡಬಾರ್ದು ಅಂತ ಹೇಳಿ ಅದಕ್ಕೆ ಒಂದು ಕ್ಲೋಸ್ ಮಾಡಿ ಇಲ್ಲಿಂದ ಒಂದು ಇದನ್ನ ತಗೊಂಡು ಹೋಗಿದ್ದಾರೆ. ಇದೆಲ್ಲ ನಡೆದಾದ್ಮೇಲೆ ಅವರು ಕೆಲವು ನಮ್ಮ ಸ್ನೇಹಿತರು ಇಲ್ಲಿ ಏನು ಮುಖಂಡಿದ್ದಾರೆ ಅಂದ್ರೆ ಗ್ರಾಮಾಭಿವೃದ್ಧಿ ಸಂಘದ ಸದಸ್ಯರು ಅಧ್ಯಕ್ಷರಿದ್ದಾರೆ, ಅವ್ರ ಮೇಲೆ ಒಂದು ದಾವಾ ಹಾಕಿದ್ರು. ಅಂದ್ರೆ ನಮಗೆ ಇಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಇಲ್ಲಿ ಕೆಲವು ಪುಂಡ್ರು ಪೋಖರಿಗಳು ಮತ್ತೆ ಕೆಲವು ಈ ಇದು ಬೇರೆ ಬೇರೆ ಏನು ಅಕ್ರಮ ಇದು ಮದ್ಯ ಮಾರಾಟ ಮಾಡೋರು ಇದೊಂದು ಗ್ಯಾಂಗ್ ಮಾಡಿ ನಮಗೆ ತೊಂದರೆ ಕೊಡ್ತಾರೆ ಅಂತ ಇಲ್ಲಿ ಸಾಗರದ ನ್ಯಾಯದಲ್ಲಿ ಒಂದು ದಾವೆ ಹಾಕಿದ್ರು. ಅದು ಇಂಜಂಕ್ಷನ್ ಕೇಳಿದ್ರು. ಸೊ ಅದಕ್ಕೆಲ್ಲ ಹಾಜರಾಗಿ ವಕೀಲರು ಊರಿನವರು ಹಾಜರಾಗಿ ಅದು ಏನು ಅದು IAN ಹಾಕಿದ್ರು ಅವ್ರಿಗೆ ಟೆಂಪರರಿ ಇಂಜಂಕ್ಷನ್, ಅದು ವಜಾ ಇದೆ. ಸೊ ಇಷ್ಟರ ಮೇಲೆ ಏನಾಗಿದೆ, ತತ್ಕ್ಷಣ ಈ ಎಕ್ಸೈಸ್ DC ಅವರು ಅವರಿಗೆ ನಿಮ್ಮ ಸನ್ನದ್ದನ್ನು ಯಾಕೆ ನೀವು ಸ್ಥಳಾಂತರ ಮಾಡ್ಕೊಳ್ಬಾರ್ದು, ಇಲ್ಲಿ ಕ್ಲೋಸ್ ಮಾಡಿ ಬೇರೆ ಕಡೆ ಸ್ಥಳಾಂತರ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೆ ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಯಾವುದು ಏಪ್ರಿಲ್ನಲ್ಲಿ. ಸೊ ಆ ಶೋಕಾಸ್ ನೋಟಿಸ್ ಆಧಾರದ ಮೇಲೆ ಅವ್ರು ಏನು ಮಾಡಿದ್ದಾರೆ, ಇವ್ರನ್ನ ಯಾರನ್ನೂ ಪಾರ್ಟಿ ಮಾಡಿಲ್ಲ, ಶೋಕಾಸ್ ನೋಟಿಸ್ ಮೇಲೆ ಹೈಕೋರ್ಟಿಗೆ ಅವ್ರು ಹೋಗಿದ್ದಾರೆ. ಹೈಕೋರ್ಟ್ನಲ್ಲಿ ಶೋಕಾಸ್ ನೋಟಿಸ್ ನೀಡಿದ್ದನ್ನು ನೀವು ಅದು ವಾಪಸ್ ತಗೊಳ್ಬೇಕು, ಅವ್ರಿಗೆ ಓಪನ್ ಮಾಡೋದಕ್ಕೆ ಅಷ್ಟೇ ಸೀಮಿತವಾಗಿ ಕೊಟ್ಟಿದ್ದಾರೆ. ಬೇರೆ ಯಾವುದೇ ರೀತಿಯಲ್ಲಿ ಏನು ಜನರ ಮೇಲೆ ಆಗಲಿ ಅಥವಾ ನೀವು ಅವ್ರಿಗೆ ರಕ್ಷಣೆ ಕೊಡಬೇಕು ಅಥವಾ ಜನರು ಅವರಿಗೆ ಓಪನ್ ಮಾಡೋಕ್ಕೆ ತಡಿಬಾರ್ದು ಅಂತ ಹೇಳೋದಕ್ಕೆ ಎಲ್ಲೂ ಹೈಕೋರ್ಟ್ನಲ್ಲಿ ಆದೇಶ ಇಲ್ಲ. ಶೋಕಾಸ್ ನೋಟಿಸ್ ಕೊಟ್ಟಿರೋ ಅಂತ ಒಂದು ಕ್ಲಾಸ್ನಲ್ಲಿ ಅದನ್ನ ಮತ್ತೆ ಪುನಃ ಅವ್ರಿಗೆ ಓಪನ್ ಮಾಡೋಕ್ಕೆ ಅವಕಾಶ ಕೊಡಿ ಅಷ್ಟೇ ಬಿಟ್ಟರೆ, ಅದ್ರಲ್ಲಿ ಆದೇಶ ಬಿಟ್ಟರೆ ಬೇರೆ ಏನೇನೂ ಇಲ್ಲ. ಈ ಹಂತದಲ್ಲಿ ಪುನಃ ಮತ್ತೆ ನಾವು ಹೇಳ್ತಾ ಇದ್ದೇವೆ, ಆ ಸನ್ನದ್ದಲ್ಲಿ ಏನಿದೆ, ಸನ್ನದ್ದ ಆದೇಶದಲ್ಲಿ ಏನಿದೆ, ಈ ಗ್ರಾಮಸ್ಥರು ಯಾರೇ ಅದನ್ನ ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಸ್ವಂತ ಖರ್ಚಿನಿಂದ ಸೆಕ್ಷನ್ 23 ಎಕ್ಸೈಸ್ ಆಕ್ಟ್ನಲ್ಲಿ ನಿಮ್ಮ ಸ್ವಂತ ಖರ್ಚಿನಿಂದಲೇ ಅದನ್ನ ಬೇರೆ ಕಡೆ ಸ್ಥಳಾಂತರಿಸಿಕೊಳ್ಬೇಕು ಅಂತ ಆ ಸನ್ನದ್ಧನ ಆದೇಶದಲ್ಲಿ ಇದೆ. ಸೊ ಹೀಗಿದ್ದಾಗ ಪುನಃ ಮತ್ತೆ ನಾವೇನ್ ಮಾಡ್ತಿದ್ದೇವೆ, ಈಗ ಅಂಗಡಿ ಓಪನ್ ಮಾಡಬಾರ್ದು, ನಮಗೆ ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು.
ಲಾ ಅಂಡ್ ಆರ್ಡರ್ ವಿಷಯ ಇದೆ, ಲಾ ಅಂಡ್ ಆರ್ಡರ್ ವಿಷಯ
ಇವರವರೆಲ್ಲರೂ ಅಮಾಯಕರಿದ್ದಾರೆ ಇಲ್ಲಿ, ಇಡೀ ಇಡೀ ಊರಿನವರು ಇಲ್ಲಿ ಅವಾಚ್ಯ ಶಬ್ದದಿಂದ ಅವರಿಗೆ ಹೇಳಿದ್ದಾರೆ.
ಇಲ್ಲಿ 2 ತಿಂಗಳಿಂದ ಇದೆ.
ಮತ್ತೆ ಅವರು ಬೇರೆ ಬೇರೆ ರೀತಿಯಲ್ಲಿ ಅವರ ಮಾನಹಾನಿಯಾಗುವ ರೀತಿಯಲ್ಲಿ ವರ್ತಿಸಿದ್ದಾರೆ. ಕೇಸ್ ರಿಜಿಸ್ಟರ್ ಆಗಿದೆ. ಅದಾದ್ಮೇಲೆ ಮತ್ತೊಬ್ಬನ ಮೇಲೆ ಇಲ್ಲಿ ಒಂದು ಅವನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಅವನ ಮೇಲೆ ಹೊಡೆದ ಇದನ್ನು ಮಾಡಿದ್ದಾರೆ, ಅದು ಕೇಸ್ ರಿಜಿಸ್ಟರ್ ಆಗಿದೆ. ಬರೇ ಒಂದೇ ದಿನದಲ್ಲೇ, ಈ ಒಂದೇ ದಿನದಲ್ಲೇ ಪ್ರತಿಭಟನೆ ನಡ್ತಿದ್ದಾಗಲೂ ಸಾಯಂಕಾಲ ಈ ತರ ಆಯ್ತು ಅಂದಾದ್ಮೇಲೆ, ಹಾಗಾದ್ರೆ ನಂತರದ ದಿನದಲ್ಲಿ ಇಲ್ಲಿ ಏನಾಗ್ತದೆ? ಇಲ್ಲಿ
ಯಾವ ನಿಮ್ಮ ಮರ್ತದ ಮಂಜಪ್ಪರ ಸ್ನೇಹಿತರು, ನಮ್ಮ ಸಮಾಜದವ್ರೆ, ನಿಮಗೆ ನಾಚಿಕೆ ಆಗ್ಬೇಕು. ನೀವು ವ್ಯವಹಾರ ಮಾಡೋದಾದ್ರೆ ಸಾಗರ ಪಟ್ಟಣ ಇದೆ, ತಾಳಗುಪ್ಪ ಇದೆ ಅಂತ ಇಲ್ಲಿ ವ್ಯವಹಾರ ಮಾಡ್ರಿ. ಅದಕ್ಕಾಗೇ ಇದೆ. ಯಾವ ಊರಲ್ಲಿ ನೆಮ್ಮದಿ ಇದೆ, ಯಾವ ಊರಲ್ಲಿ
ಎಲ್ಲ ಗ್ರಾಮಸ್ಥರೇ, ಆತ್ಮೀಯ ಎಲ್ಲ ಮುಖಂಡರುಗಳೇ ಮತ್ತು ಎಲ್ಲ ಅಧಿಕಾರಿ ಮಿತ್ರರೇ, ಈಗಾಗಲೇ ಎ ಸಿ ಅವರು,
ಹೋಗಲ್ಲಿ ಚಂದ್ರಣ್ಣ ವಿಜಯ್.
ಯಾರು ಮಾತಾಡ
ಸಾಗರದ ಎ ಸಿ ಅವರು ಹೊಸಬ್ರು. ಅವರು ನಮ್ಮ ಪ್ರತಿಭಟನೆಗೆ ನಾವು ಈಗಾಗಲೇ ಮಾತಾಡಿದ್ದೀವಿ ಒಂದು ಅರ್ಧ ಗಂಟೆ ಮೊದಲೇ. ಹಾಗಾಗಿ ನಮ್ಮ ಪ್ರತಿಭಟನೆಗೆ ಹೋಗೊಟ್ಟಿಗೆ ಬಂದಿದ್ದಾರೆ, ನಮ್ಮ ಆಹ್ವಾನ ಕೇಳಕ್ಕೆ ಬಂದಿದ್ದಾರೆ. ಅವರಿಗೆ ಒಂದು ಸ್ಥೂಲವಾಗಿ ಈ ವಿಷಯನ ಒಂದು ತಮ್ಮೆಲ್ಲರ ಪರವಾಗಿ ವಿವರಿಸಿ ಹೇಳ್ತೇನೆ.
ಸ್ವಾಗತನೂ ಮಾಡಿ.
ಹಾಗೆ ಈ ಒಂದು ಪ್ರತಿಭಟನೆಗೆ ಒಂದು ಸ್ವಾಗತವನ್ನ ಎ ಸಿ ಸಾಹೇಬರಿಗೆ ಮಾಡ್ತಾ ಇದ್ದೇವೆ ಮತ್ತು ಎಲ್ಲ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸರ್, ಈಗ ನಾವು ಈ ಪ್ರತಿಭಟನೆಯನ್ನ ಇವತ್ತು ಹಮ್ಮಿಕೊಂಡಿದ್ದಲ್ಲ ಅಥವಾ ನಿನ್ನೆ ಹಮ್ಮಿಕೊಂಡಿದ್ದಲ್ಲ, ಕಳೆದ ಒಂದು 2-3 ತಿಂಗಳಿಂದ ಈ ಪ್ರತಿಭಟನೆಯ ಕಾವು ಬರ್ತಾ ಇತ್ತು. ಏಪ್ರಿಲ್ನಲ್ಲಿ ಈ ಅಂಗಡಿ ಓಪನ್ ಆಯಿತು, ಗೊತ್ತಿಲ್ಲ ಹಾಗೆ. ಓಪನ್ ಆಗಿದ್ದ ಕಾರಣ ಏನಂತ ಹೇಳಿದ್ರೆ, ಗ್ರಾಮ ಪಂಚಾಯತಿಯಿಂದ ಒಂದು ಲೈಸೆನ್ಸ್ ಪಡೆದಿದ್ದಾರೆ. ಇಲ್ಲಿ ಗ್ರಾಮ ಪಂಚಾಯತಿ ಲೈಸೆನ್ಸ್ ಕೊಟ್ಟಿದ್ದು ಒಬ್ಬ ರತ್ನಮ್ಮ ಅಂತ ಹೇಳಿ ಅವಳ ಖಾಸಗಿ ವಾಸದ ಮನೆಗೆ, ಅದು ಇದೆ ಕೇರಿ ಅಲ್ಲಿದೆ, ಅಲ್ಲೇ ಲೈಸೆನ್ಸ್ ಕೊಟ್ಟಿದ್ದಾರೆ. ಅದು ಎಷ್ಟು ಅಸೆಸ್ಮೆಂಟ್ 174 ಅದು ಕೊಟ್ಟಿದ್ದಾರೆ. ಅದು ಕೊಟ್ಟಿರೋದವರು ಒಂದು ಗೊಬ್ಬರದ ಅಂಗಡಿ ಓಪನ್ ಮಾಡೋದಕ್ಕೆ ಆ ಲೈಸೆನ್ಸ್ ಅನ್ನು ಪಡೆದಿದ್ರು. ಸೊ ಹಾಗಾಗಿ ಇವರು ಗೊಬ್ಬರದ ಅಂಗಡಿ ಲೈಸೆನ್ಸ್ ತಗೊಳ್ತಿದ್ದಾರೆ ಅಂತ ಎಲ್ಲರೂ ಹಾಗೆ ಸುಮ್ಮನಿದ್ರು. ಆದ್ರೆ ಒಳಗಂಡೊಳಗೆ ಏನಾಗಿದೆ ಅಂತ ಹೇಳಿದ್ರೆ, ಆ ಅಸೆಸ್ಮೆಂಟ್ ಅನ್ನು ತೆಗೆದು ಯಾವುದೋ ತತ್ತೂರಿಂದ ಒಂದು ಅಸೆಸ್ಮೆಂಟ್, ಸೊರಬ ತಾಲೂಕಿನ ತತ್ತೂರಿಂದ ಒಂದು ಅಸೆಸ್ಮೆಂಟ್ ಇಟ್ಕೊಂಡು ಆ ಅಸೆಸ್ಮೆಂಟ್ ಆಧಾರದ ಮೇಲೆ ಇಲ್ಲಿ ಈ ಒಂದು ಸನ್ನದ್ದನ್ನು, ಈ ಲೈಸೆನ್ಸ್ ಅನ್ನ ಪಡೆದಿದ್ದಾರೆ. ಇದು ಯಾರಿಗೂ ಗೊತ್ತಿಲ್ಲ. ಏಕಾಏಕಿ ಏಪ್ರಿಲ್ 23 ಏಪ್ರಿಲ್ನಲ್ಲಿ ಕೊನೆ ವಾರದಲ್ಲಿ ಇಲ್ಲಿ ಬಂದು ಇವರು ಅಂಗಡಿ ಓಪನ್ ಮಾಡಿದಾಗಲೇ ಈ ಜನರಿಗೆ ಗೊತ್ತಾಗಿದೆ ಇಲ್ಲಿ ಒಂದು bar and restaurant, Padmavathi bar and restaurant open ಆಯ್ತು. ಅದೇ ದಿವಸ ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇಲ್ಲಿ ಹಾಜರಾದಾಗ ಇದೇ ಎಲ್ಲ ಅಧಿಕಾರಿಗಳು, ಅವತ್ತು ರೆವಿನ್ಯೂ ಅಧಿಕಾರಿಗಳು ಬಂದಿದ್ದಾರೆ, ಫಾರೆಸ್ಟ್ ಅವ್ರು ಬಂದಿದ್ದಾರೆ, ತಹಸೀಲ್ದಾರ್ ಅವರು, ರೆವಿನ್ಯೂ ಇದು ಯಾರು ಪಂಚಾಯತಿಯ PDO ಅವರೆಲ್ಲರೂ ಬಂದು ಸಮ್ಮುಖದಲ್ಲಿ ಪರಿಶೀಲನೆ ಮಾಡಿದಾಗ ಇದಕ್ಕೆ ನಾವು ಇದಕ್ಕೆ ಲೈಸೆನ್ಸ್ ಕೊಟ್ಟಿಲ್ಲ ಅಂತ ಹೇಳಿ ಆ ಕ್ಷಣದಲ್ಲಿ ಆ ಲೈಸೆನ್ಸ್ ಅನ್ನು, ಮೊದಲು ಕೊಟ್ಟಿರೋ ಲೈಸೆನ್ಸ್ ಅನ್ನು ವಜಾ ಮಾಡಿದ್ದಾರೆ. ಸೊ ಅವ್ರ ಎದುರುಗಡೆನೆ ಎಲ್ಲರೂ ಅವರೇ ಅಧಿಕಾರಿಗಳೇ ಶಟರ್ಸ್ ಎಲ್ಲ ಎಳೆದು ಕ್ಲೋಸ್ ಮಾಡಿ ಇನ್ನು ಮುಂದೆ ಈ ಅಂಗಡಿಯನ್ನ ಓಪನ್ ಮಾಡಬಾರ್ದು ಅಂತ ಹೇಳಿ ಅದಕ್ಕೆ ಒಂದು ಕ್ಲೋಸ್ ಮಾಡಿ ಇಲ್ಲಿಂದ ಒಂದು ಇದನ್ನ ತಗೊಂಡು ಹೋಗಿದ್ದಾರೆ. ಇದೆಲ್ಲ ನಡೆದಾದ್ಮೇಲೆ ಅವರು ಕೆಲವು ನಮ್ಮ ಸ್ನೇಹಿತರು ಇಲ್ಲಿ ಏನು ಮುಖಂಡಿದ್ದಾರೆ ಅಂದ್ರೆ ಗ್ರಾಮಾಭಿವೃದ್ಧಿ ಸಂಘದ ಸದಸ್ಯರು ಅಧ್ಯಕ್ಷರಿದ್ದಾರೆ, ಅವ್ರ ಮೇಲೆ ಒಂದು ದಾವಾ ಹಾಕಿದ್ರು. ಅಂದ್ರೆ ನಮಗೆ ಇಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ನಮಗೆ ಇಲ್ಲಿ ಕೆಲವು ಪುಂಡ್ರು ಪೋಖರಿಗಳು ಮತ್ತೆ ಕೆಲವು ಈ ಇದು ಬೇರೆ ಬೇರೆ ಏನು ಅಕ್ರಮ ಇದು ಮದ್ಯ ಮಾರಾಟ ಮಾಡೋರು ಇದೊಂದು ಗ್ಯಾಂಗ್ ಮಾಡಿ ನಮಗೆ ತೊಂದರೆ ಕೊಡ್ತಾರೆ ಅಂತ ಇಲ್ಲಿ ಸಾಗರದ ನ್ಯಾಯದಲ್ಲಿ ಒಂದು ದಾವೆ ಹಾಕಿದ್ರು. ಅದು ಇಂಜಂಕ್ಷನ್ ಕೇಳಿದ್ರು. ಸೊ ಅದಕ್ಕೆಲ್ಲ ಹಾಜರಾಗಿ ವಕೀಲರು ಊರಿನವರು ಹಾಜರಾಗಿ ಅದು ಏನು ಅದು IN ಹಾಕಿದ್ರು ಅವರು ಟೆಂಪರರಿ ಇಂಜಂಕ್ಷನ್ನು, ಅದು ವಜಾ ಇದೆ. ಸೊ ಇಷ್ಟ್ರ ಮೇಲೆ ಏನಾಗಿದೆ, ತತ್ಕ್ಷಣ ಈ ಎಕ್ಸೈಸ್ DC ಅವರು ಅವರಿಗೆ ನಿಮ್ಮ ಸನ್ನದ್ದನ್ನು ಯಾಕೆ ನೀವು ಸ್ಥಳಾಂತರ ಮಾಡ್ಕೊಳ್ಬಾರ್ದು, ಇಲ್ಲಿ ಕ್ಲೋಸ್ ಮಾಡಿ ಬೇರೆ ಕಡೆ ಸ್ಥಳಾಂತರ ಮಾಡ್ಕೊಳ್ಳಿ ಅಂತೇಳಿ ಅವ್ರಿಗೆ ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಯಾವುದು ಏಪ್ರಿಲ್ನಲ್ಲಿ. ಸೊ ಆ ಶೋಕಾಸ್ ನೋಟಿಸ್ ಆಧಾರದ ಮೇಲೆ ಅವ್ರು ಏನು ಮಾಡಿದ್ದಾರೆ, ಇವ್ರನ್ನ ಯಾರನ್ನೂ ಪಾರ್ಟಿ ಮಾಡಿಲ್ಲ, ಶೋಕಾಸ್ ನೋಟಿಸ್ ಮೇಲೆ ಹೈಕೋರ್ಟಿಗೆ ಅವ್ರು ಹೋಗಿದ್ದಾರೆ. ಹೈಕೋರ್ಟ್ನಲ್ಲಿ ಶೋಕಾಸ್ ನೋಟಿಸ್ ನೀಡಿದ್ದನ್ನು ನೀವು ಅದು ವಾಪಸ್ ತಗೊಳ್ಬೇಕು, ಅವ್ರಿಗೆ ಓಪನ್ ಮಾಡೋದಕ್ಕೆ ಅಷ್ಟೇ ಸೀಮಿತವಾಗಿ ಕೊಟ್ಟಿದ್ದಾರೆ. ಬೇರೆ ಯಾವುದೇ ರೀತಿಯಲ್ಲಿ ಏನು ಜನರ ಮೇಲೆ ಆಗಲಿ ಅಥವಾ ನೀವು ಅವ್ರಿಗೆ ರಕ್ಷಣೆ ಕೊಡಬೇಕು ಅಥವಾ ಜನರು ಅವರಿಗೆ ಓಪನ್ ಮಾಡೋಕ್ಕೆ ತಡಿಬಾರ್ದು ಅಂತ ಹೇಳೋದಕ್ಕೆ ಎಲ್ಲೂ ಹೈಕೋರ್ಟ್ನಲ್ಲಿ ಆದೇಶ ಇಲ್ಲ. ಶೋಕಾಸ್ ನೋಟಿಸ್ ಕೊಟ್ಟಿರೋ ಅಂತ ಒಂದು ಕ್ಲಾಸ್ನಲ್ಲಿ ಅದನ್ನ ಮತ್ತೆ ಪುನಃ ಅವ್ರಿಗೆ ಓಪನ್ ಮಾಡೋಕ್ಕೆ ಅವಕಾಶ ಕೊಡಿ ಅಷ್ಟೇ ಬಿಟ್ಟರೆ, ಅದ್ರಲ್ಲಿ ಆದೇಶ ಬಿಟ್ಟರೆ ಬೇರೆ ಏನೇನೂ ಇಲ್ಲ. ಈ ಹಂತದಲ್ಲಿ ಪುನಃ ಮತ್ತೆ ನಾವು ಹೇಳ್ತಾ ಇದ್ದೇವೆ, ಆ ಸನ್ನದ್ದಲ್ಲಿ ಏನಿದೆ, ಸನ್ನದ್ದ ಆದೇಶದಲ್ಲಿ ಏನಿದೆ, ಈ ಗ್ರಾಮಸ್ಥರು ಯಾರೇ ಅದನ್ನ ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಸ್ವಂತ ಖರ್ಚಿನಿಂದ ಸೆಕ್ಷನ್ 23 ಎಕ್ಸೈಸ್ ಆಕ್ಟ್ನಲ್ಲಿ ನಿಮ್ಮ ಸ್ವಂತ ಖರ್ಚಿನಿಂದಲೇ ಅದನ್ನ ಬೇರೆ ಕಡೆ ಸ್ಥಳಾಂತರಿಸಿಕೊಳ್ಬೇಕು ಅಂತ ಆ ಸನ್ನದ್ಧನ ಆದೇಶದಲ್ಲಿ ಇದೆ. ಸೊ ಹೀಗಿದ್ದಾಗ ಪುನಃ ಮತ್ತೆ ನಾವೇನ್ ಮಾಡ್ತಿದ್ದೇವೆ, ಈಗ ಅಂಗಡಿ ಓಪನ್ ಮಾಡಬಾರ್ದು, ನಮಗೆ ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು.
ಲ್ಯಾಂಡ್ ಆರ್ಡರ್ ವಿಷಯ ಇದೆ, ಲ್ಯಾಂಡ್ ಆರ್ಡರ್ ವಿಷಯ ಇದೆ ಇಲ್ಲಿ 2 ತಿಂಗಳಿಂದ ಇದೆ.
ಇರೋರೆಲ್ಲರೂ ಅಮಾಯಕರಿದ್ದಾರೆ ಇಲ್ಲಿ, ಇಡೀ ಊರಿನವರು ಇಲ್ಲಿ ಅವಾಚ್ಯ ಶಬ್ದದಿಂದ ಅವ್ರಿಗೆ ಹೇಳಿದ್ದಾರೆ, ಮತ್ತೆ ಅವರು ಬೇರೆ ಬೇರೆ ರೀತಿಯಲ್ಲಿ ಅವರ ಮಾನಹಾನಿಯಾಗುವ ರೀತಿಯಲ್ಲಿ ವರ್ತಿಸಿದ್ದಾರೆ, ಕೇಸ್ ರಿಜಿಸ್ಟರ್ ಆಗಿದೆ. ಅದಾದ್ಮೇಲೆ ಮತ್ತೊಬ್ಬನ ಮೇಲೆ ಇಲ್ಲಿ ಒಂದು ಅವನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಅವನ ಮೇಲೆ ಹೊಡೆದ ಇದನ್ನು ಮಾಡಿದ್ದಾರೆ, ಅದು ಕೇಸ್ ರಿಜಿಸ್ಟರ್ ಆಗಿದೆ. ಬರೇ ಒಂದೇ ದಿನದಲ್ಲೇ, ಈ ಒಂದೇ ದಿನದಲ್ಲೇ ಪ್ರತಿಭಟನೆ ನಡ್ತಿದ್ದಾಗಲೂ ಸಾಯಂಕಾಲ ಈ ತರ ಆಯ್ತು ಅಂದಾದ್ಮೇಲೆ ಹಾಗಾದ್ರೆ ನಂತರದ ದಿನದಲ್ಲಿ ಇಲ್ಲಿ ಏನಾಗ್ತದೆ? ಇಲ್ಲಿ
ಹಾ ಬಿಡು.
ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ. ಯಾರು ಇಲ್ಲಿ ಗಲಭೆ ದೊಂಬೆ ಮಾಡ್ತಾರೆ ಅನ್ನೋ ನಮ್ಮ ಕಾರಣಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಅವ್ರನ್ನ ಸಹಿತ ನಾವು ದಸ್ತಗಿರಿ ಮಾಡ್ತೀವಿ.
ನಾವು ಈ ದೇವಸ್ಥಾನ ಅಲ್ಲ ಸರ್, ನಾವು ಹೊರಗಡೆ ಇದ್ದೀವಿ.
ಯಾಕಂದ್ರೆ ಇಲ್ಲಿ ಅದಕ್ಕಾಗಿ ಕೇಳಿ, ಪೂರ ಕೇಳಿ, ಪೂರ ಕೇಳಿ, ಪೂರ ಕೇಳಿ.
ದಯವಿಟ್ಟು ನಾವು ಅಲ್ಲಿ ಒಳಗಡೆ ಹೋಗಲ್ಲ, ನಾವು ಕಾನೂನಾತ್ಮಕವಾಗಿಯೇ ಮಾಡ್ತೀವಿ.
ಯಾರು ಕಾನೂನಾತ್ಮಕವಾಗಿ ನೀವು ಹೋರಾಟ ಮಾಡೋದ್ರ ಬಗ್ಗೆ, ಸಂವಿಧಾನಬದ್ಧ ಹಕ್ಕುಗಳ ಬಗ್ಗೆ ನಾವೇನು ಹೇಳಲ್ಲ. ಘನ ನ್ಯಾಯಾಲಯ ಆದೇಶ ಏನು ಕೊಟ್ಟಿದೆ, ಆ ಘನ ನ್ಯಾಯಾಲಯದ ಆದೇಶದಂತೆ ಅವ್ರು ನಡ್ಕೊಳ್ತಕ್ಕಂಥ ಅವ್ರ ಕರ್ತವ್ಯ. ನಾವು ಇಲ್ಲಿ ವೈನ್ ಶಾಪ್ ಮುಚ್ಚಿ ಅಥವಾ ಸನ್ನದ್ಧದಾರನ್ನು ಮುಚ್ಚಿ ಅನ್ನೋದಾಗಲಿ ಅದನ್ನು ನಾವು ಯಾವುದನ್ನು ಮಾಡೋಕ್ಕಾಗಲ್ಲ. ಅಂದ್ರೆ ಸರ್ವೋಚ್ಚ ಉಚ್ಚ ನ್ಯಾಯಾಲಯದ ಆದೇಶ ಇದೆ, ಅವ್ರು ಉಚ್ಚ ನ್ಯಾಯಾಲಯದ ಆದೇಶದಂತೆ ತೆಗೆದಿದ್ದಾರೆ. ಇನ್ನು ಮುಂದೆ ಮಾಡಬೇಕಾಗಿದೆ ಅಂತ ನಿಮ್ಮ ಶಾಂತಿಯುತ ಹೋರಾಟಕ್ಕೆ ನಾವು ಯಾವುದೇ ರೀತಿಯ ನಿಮಗೆ ಬಂದ ಎರಡು ಪ್ರಕರಣ ದಾಖಲಾಗಿದೆ. ಅವರ ಆರೋಪಿಗಳನ್ನು ನಾವು ವಿಚಾರಣೆಗೆ ತಗೊಂಡಿದ್ದೀವಿ, ನಮ್ಮ ವಶಕ್ಕೆ ತಗೊಂಡಿದ್ದೀವಿ, ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿ ವಿಧಿ ವಿರುದ್ಧ ಕೂಟ ಕಟ್ಟಿಕೊಂಡು ಇಲ್ಲಿ ಯಾವುದೇ ರೀತಿ ದೊಂಬೆ ಗಲಭೆ ಮಾಡೋಂಥದ್ದು ನಾವು ನಮ್ಮ ವಶಕ್ಕೆ ತಗೊಂಡಿದ್ದೀವಿ. ಅವ್ರನ್ನ ಮುಂದೆ ನಾವು ಏನು ವಿಚಾರಣೆ ಮಾಡಬೇಕು, ಅದು ಮುಂದಿನ ಏನು ಕ್ರಮ ಇದೆ ನಾವು ಮಾಡ್ತೀವಿ. ಇನ್ನಾದ್ರಾಗಿಂತ ಕೆಲವರು ಇನ್ನೂ ನಮಗೆ ಬೇಕಾಗಿದ್ದಾರೆ, ಅವರು ನಾವು ಏನು ತನಿಖೆಗೆ ಏನು ಬೇಕೋ ಅದು ತಗೊಳ್ತೀವಿ ಹೊರತಾಗಿ ಅಲ್ಲಿ ಅಂಗಡಿಯೇ ಒಳಗಡೆ ನಾವು ಪ್ರಮಿಸಸ್ ಒಳಗಡೆ ಹೋಗೋದಾಗಲಿ ಅಥವಾ ಅಂಗಡಿ ಶಟರ್ ಹಾಕಲಿ ಅನ್ನೋದಾಗಲಿ ನಾವು ಮಾಡೋಕ್ಕಾಗುತ್ತೆ. ಬಾಕಿ ಏನಿದೆ, ನೀವು ಇನ್ನಿನ್ನು ಎರಡು ಪ್ರಕರಣ ದಾಖಲಾಗಿದೆ, ಅದಕ್ಕೆ ಸಂಬಂಧಪಟ್ಟರೆ ಈಗ ನಾವು 5-6 ಜನ ವಿಚಾರಣೆಗೆ ನಾವು ನಮ್ಮ ವಶಕ್ಕೆ ತಗೊಂಡಿದ್ದೀವಿ. ಇನ್ನೂ 4-5 ಜನ ಇಲ್ಲಿ ದೊಂಬೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರೆ ನಮ್ಮ ವಶಕ್ಕೆ ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಿದ್ದರಾಮಪ್ಪ ಕರ್ಕೊಂಡು ಹೋಗಿದ್ದಾರೆ. ನಾವು ಮುಂದೆ ಏನು ಮಾಡ್ತೀವಿ, ನಮ್ಗೆ ಇನ್ನೂ ಕೆಲವರ ಮೇಲೆ ಸಮಸ್ಯೆ ಇದೆ, ಅವರು ನಾವು ವಶಕ್ಕೆ ತಗೊಂಡು ಮಾಡ್ತೀವಿ. ಇನ್ನು ಉಳಿದಿದ್ದು ನೀವು ಇದು ಘನ ನ್ಯಾಯಾಲಯದ ಆದೇಶದ ಪಾಲನೆ ಮಾಡಬೇಕಾಗಿದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಸರ್ವೋಚ್ಚ ನ್ಯಾಯ ಉಚ್ಚ ನ್ಯಾಯಾಲಯ ಅಂದರೆ ಅದು ಪರಮ ಪವಿತ್ರವಾದ ಸ್ಥಳ. ಇಡೀ ನಮ್ಮ ರಾಜ್ಯಕ್ಕೆ ಅದಕ್ಕಿಂತ ದೊಡ್ಡವರು, ಅದಕ್ಕಿಂತ ದೊಡ್ಡದು ಯಾರೂ ಇಲ್ಲ, ಯಾವ ವ್ಯವಸ್ಥೆನೂ ಇಲ್ಲ, ಯಾವ ಆಡಳಿತನೂ ಇಲ್ಲ. ಅದು ಅತ್ಯಂತ ಒಂದು ಹೈಕೋರ್ಟ್ ಅಂದರೆ ಅಷ್ಟು ಒಂದು ಗೌರವಾನ್ವಿತವಾದ ಪೀಠ. ಆದರೂ ಕೊಟ್ಟ ಆದೇಶದ ಉಲ್ಲಂಘನೆ ನೀವು ಆಗಂಗಿಲ್ಲ, ನಾವು ಆಗಂಗಿಲ್ಲ. ನಾವು ಅವರಿಗೆ ಸನ್ನದ್ಧದಾರಿಗೆ ಅಂಗಡಿಯನ್ನು ಮುಚ್ಚಿ ಅಂತ ಹೇಳೋ ಅಧಿಕಾರ ನಮಗಿಲ್ಲ. ನೀವು ನಿಮ್ಮ ಸಂವಿಧಾನದ ಅಧಿಕಾರವನ್ನು ನೀವು ನ್ಯಾಯಸಮ್ಮತವಾಗಿ ಶಾಂತಿಯುತವಾಗಿ ನೀವು ಪ್ರತಿಭಟನೆ ಮಾಡೋದು ಬೇಡ ಅಂತ ನಾವು ಹೇಳೋದು. ಇಲ್ಲ, ಆ ಕಡೆಯವರು ಇರ್ಬೋದು, ಸನ್ನದ್ಧದಾರ ಕಡೆಯವರು ಇರ್ಬೋದು, ಅಥವಾ ಯಾರೇ ಇರಲಿ, ವಿಧಿ ವಿರುದ್ಧ.
ಮೊಟ್ಟ ಮೊದಲಿಗೆ ನಿಮಗೆ ಕೃತಜ್ಞತೆ ಮತ್ತು ಅಭಿನಂದನೆ ಸಲ್ಲಿಸ್ತೇನೆ. ಬಂಧುಗಳೇ, ಯಾಕಂತಂದ್ರೆ ಇಲ್ಲೆಲ್ಲರೂ ಕೂಡ ಇರ್ತಕ್ಕಂಥವ್ರು ಕೂಡ ಎಲ್ಲ ಇಲ್ಲಿ ಕೂಲಿ ಕಾರ್ಮಿಕರು, ಇಲ್ಲಿ ಸಾಮಾನ್ಯ ಮಧ್ಯಮದಲ್ಲಿ ಇವತ್ತು ನಮಗೆ ಯಾವುದೇ ಸರ್ಕಾರ ಇರ್ಬೋದು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್, ಯಾವುದೇ ಸರ್ಕಾರ ಇರ್ಬೋದು, ಆದ್ರೆ ಸರ್ಕಾರಗಳು ನಮ್ಮನ್ನ ಆಳ್ತಕ್ಕಂಥ ಸರ್ಕಾರಗಳು ಜನರಿಗೆ ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಕೊಡ್ಬೇಕೇ ವಿನಃ ನಮಗೆ ಬ್ಯಾಡದೇ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಮ್ಮ ಮುಖಾಂತರ ಒತ್ತಡ ಹೇರಿ ಇವತ್ತು ನಮ್ಮ ರೈತ ವರ್ಗದವರನ್ನ ಬೀದಿ ತರ್ತಕ್ಕಂಥ ಕೆಲಸಕ್ಕೆ ನಾವು ಸಂಪೂರ್ಣವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತೇವೆ. ಇಂದು ಕೂಡ ಹಿಂಡ್ಲಕೆಪ್ಪ ಗ್ರಾಮದಲ್ಲಿ ಕೂಡ ಇದೇ ರೀತಿಯಾಗಿ ಒಂದು ಬಾರನ್ನ ಓಪನ್ ಮಾಡ್ತಕ್ಕಂಥ ಸಂದರ್ಭ ಬಂದಿತ್ತು. ಅವತ್ತು ನಾವೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಎಲ್ಲ ಮುಖಂಡರು ಸೇರಿ ಅವತ್ತು ಯಾವುದೇ ಕಾರಣಕ್ಕೂ ಇನ್ನೇನು ಅವತ್ತೆಲ್ಲ ಆ ಎಣ್ಣೆ ವಸ್ತುಗಳು ಕೂಡ ಅವತ್ತು ಇನ್ನು ಡಂಪ್ ಆಗ್ತವೆ ಅಂತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಕೂಡ ರಸ್ತೆ ತಡೆಯನ್ನು ಮಾಡಿ ಆ ತತ್ಕ್ಷಣದಲ್ಲಿ ಹೋರಾಟವನ್ನು ಮಾಡಿ ನಿಲ್ಲಿಸಿದೀವಿ. ಹಾಗಾಗಿ ಈ ಸಂದರ್ಭದಲ್ಲೂ ಕೂಡ ಅದು ಎಂತ ಪ್ರಭಾವಿ ವ್ಯಕ್ತಿನೇ ಆಗ್ಲಿ, ಆದ್ರೆ ನಮಗೆ ಬೇಡದೇ ಇರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಬೇಡ ಅಂತಕ್ಕಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವು ಬಿಜೆಪಿಯ ಪಕ್ಷದವರಾಗಿರ್ಬೋದು, ಎಲ್ಲ ಪಕ್ಷದವರು ಸೇರಿ ನಾವು ಇವತ್ತೆಲ್ಲರೂ ಕೂಡ ಇದನ್ನ ವಿರೋಧ ಮಾಡ್ತೇವೆ ಅಂದ್ಮೇಲೆ ಯಾವ ಕಾರಣಕ್ಕೂ ಅದು ನಡತಕ್ಕಂಥ ಸಂದರ್ಭ ಇಲ್ಲಿಲ್ಲ. ಆದ್ರೂ ಸಹ ಇವತ್ತು ನಮ್ಮ ಮೇಲೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಇವತ್ತು ಮುಖಂಡ ವರ್ಗದವ್ರನ್ನ ಇವತ್ತು ಇದನ್ನ ಕಡೆಗಣಿಸಿ ಇವತ್ತು ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ತಕ್ಷಣ ಇದರ ಬಗ್ಗೆ ಆಕ್ಷನ್ ತಗೋಬೇಕು. ಅದು ಅವರಿಗೆ ಮಾಹಿತಿ ಈಗಾಗಲೇ ಮಾಹಿತಿ ಇದೆ.
ಗೊತ್ತು, ಅವ್ರು ಆಗಲೇ ಆಕ್ಷನ್ ಮಾಡಿದ್ದಾರೆ.
ಆದ್ರೆ ಅವರು ಬಂಗಾರಪ್ಪನವರ ಮಕ್ಕಳ ಬಗ್ಗೆ ಬಹಳ ಗೌರವ ಇದೆ. ಹಿಂದೆಂದೂ ಕೂಡ ಅವರು ಈ ತರದ ಇದರಲ್ಲಿ ಎಂದೂ ಕೂಡ ಅವರು ಸಹಕಾರ ಮಾಡಿದ್ರಲ್ಲ.
ಹಾ, ಸರಿ ಸರಿ, ಮತ್ತೆ ಕಳಿಸ್ತೀನಿ.
ಆದ್ರೆ ಈ ತರದಕ್ಕೆ ಸಹಕಾರವನ್ನ ಖಂಡಿತ ಕೊಡಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳ್ತಾ, ನಿಮ್ಮ ಜೊತೆಗೆ ನಾವೆಲ್ಲರೂ ಕೂಡ ಇಲ್ಲಿ ಸಾಮಾನ್ಯ ರೈತ ವರ್ಗದವರು, ಕೂಲಿ ಕಾರ್ಮಿಕರು, ಯುವಕರು
ಹಾ, ಸರಿ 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 ಸರಿ.
ಮಧು ಬಂಗಾರಪ್ಪ ಈಗಾಗಲೇ SP ಮಾತಾಡಿ DC.
ಕೂಡ ನಮ್ಮ ಮುಂದಿದೆ. ಆದ್ರೆ ನಾವು ಇವತ್ತು ಅದೇನೋ ಆಗದೇ ಇದ್ರೆ ನಾವೆಲ್ಲರೂ ಕೂಡ ಇವತ್ತು DC ಕಚೇರಿ ಮುಂದೆ ಮುತ್ತಿಗೆ ಹಾಕಿ ಇದನ್ನ ಸಂಪೂರ್ಣವಾಗಿ ಬಂದ್ ಮಾಡೋದ್ರ ಜೊತೆಗೆ ನಾವು ನಿಮ್ ಜೊತೆಗೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಮ್ಮೆಲ್ಲರೂ ಕೂಡ.
ಅದಕ್ಕೆ ಬೆಂಬಲವಾಗಿ ಇದ್ದಂತ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯ ರವಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ.
ಈ ಒಂದು ಮದ್ಯ ಅಂಗಡಿ ನಿಲ್ಬೇಕು.